ನಮ್ಮಪ್ಪಂದು ಹೊಸ ಸ್ಕೂಟಿ, ಹೊಸ ಸ್ಕೂಟಿ. ಅಪ್ಪ ಅಪ್ಪ, ಸ್ಕೂಟಿ ನೀನು ಜೋರಾಗಿ ಓಡ್ಸಪ್ಪ. ಇತ್ತಮಣಿ, ಪಿಂಕಿ, ಆಮೇಲೆ ಪಿಂಕಿ ಮಗ ಗಿರೀಶ ಅಲ್ಲೇನು? ಓ, ಏನೋ ಲಾಟ್ರಿ ಗಿಟ್ರಿ ಹೊಡೆದಿರ್ಬೇಕು ಇವನಿಗೆ. ಒಳ್ಳೆ ಸ್ಕೂಟಿ ತಗೋ ಬಂದ್ಬಿಟ್ಟಿದ್ದಾನೆ. ಸ್ಕೂಟಿ ಮೇಲೆ ಕೂತ್ ಕೂಡ್ಲೆ ಪಿಂಕಿಗೆ ರೋಡ್ ಮೇಲೆ ನಡೀತಿರೋ ಈ ಒಂಜಕ್ಕನೇ ಕಾಣಿಸಲ್ಲ ಬಿಡು. ಈಗಿನ ಕಾಲದವ್ರಿಗೆ ಒಂಚೂರು ದುಡ್ಡು ಬಂದ್ರೆ ಸಾಕು, ಫ್ರೆಂಡ್ಸ್ ಗ್ರಿಂಡ್ಸು ಅಕ್ಕಪಕ್ಕದವ್ರು ಯಾರು ಕಾಣಿಸಲ್ಲ. ಅಯ್ಯೋ, ಏನ್ ಜನಗಳಪ್ಪ. ಇ ಎಮ್ I ಅಲ್ಲಿ ತಗೊಂಡಿರ್ಬೇಕು ಅಂತೀನಿ. ಹ್ಮ್, ಎಲ್ಲಿ ಫುಲ್ ದುಡ್ಡು ಕೊಡಕ್ಕೆ ಎಲ್ಲಿ ಇವನ ಹತ್ರ ದುಡ್ಡು ಐತೆ ತಮಣಿ ಹತ್ರ? ದುಡ್ಡು ಗಿಡಿಲ್ಲ, ಇ ಎಮ್ I ಕೊಟ್ಟು ಏನೋ ತಗೊಂಡಿರ್ಬೇಕು. ಪೂಜೆ ಗೀಜೆ ಮಾಡ್ಸಕ್ ಹೋಗ್ತಾವ್ರೇನ. ಏ, ಹೋಗ್ಲಿ ಬಿಡು. ಹ್ಮ್. ಪೂಜಾರ್ರೆ, ನೋಡಿ ನೋಡಿ, ಇಲ್ಲಿ ನಮ್ಮಪ್ಪ ಹೊಸ ಸ್ಕೂಟಿ ತಗೊಂಡಿದ್ದಾರೆ. ಲಕ್ಷ ರೂಪಾಯಿ ಆಗಿದೆ ಗೊತ್ತಾ ಈ ಸ್ಕೂಟಿ ತಗೊಳಕ್ಕೆ? ಬೇಗ ಒಂಚೂರು ಚೆನ್ನಾಗ್ ಪೂಜೆ ಮಾಡಿ. ಅಯ್ಯೋ ಗಿರೀಶ, ಲಕ್ಷ ರೂಪಾಯಿ ಆಗಿದೆ ಅಂತೆಲ್ಲ ಹೇಳ್ಬೇಡ ಕಣೋ, ಸುಮ್ಮನಿರು. ಹೊಸ ಸ್ಕೂಟಿ ಅಂದ್ರೆ ಕಾಸ್ಟ್ಲಿ ಇರುತ್ತೆ ಅಂತ ಎಲ್ಲರಿಗೂ ಗೊತ್ತಿರುತ್ತೆ ಕಣ.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ. ಹಾ, ಸ್ಕೂಟಿಗೆ ಪೂಜೆ ಮಾಡ್ತೀನಿ. ಆ, ದಂಪತಿಗಳು ಮತ್ತೆ ಮಗು ಇಬ್ರು ಮೂರು ಜನನ ಇಲ್ಲಿ ಸೈಡಿಗೆ ಇಳಿದು ಬನ್ನಿ, ಇಲ್ಲಾಂದ್ರೆ ನಿಮಗೆ ಮಂಗಳಾರತಿ ಹಾಕ್ಬಿಡ್ತೀನಿ ನಾನು. ಈ ಕಡೆ ಬನ್ನಿ.
ನಾನು ಸ್ಕೂಟಿ ಹತ್ರನೇ ನಿಂತಿರ್ತೀನಿ, ನೀವು ಪೂಜೆ ಮಾಡಿ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವ ವಿಘ್ನೋಪಶಾಂತಯೇ. ಶುಭಮಸ್ತು. ದಂಪತಿಗಳಿಬ್ರಿಗೂ ಒಳ್ಳೇದಾಗ್ಲಿಪ್ಪ. ದೇವಸ್ಥಾನದೊಳಗಡೆ ಬಂದು ದೇವರ ದರ್ಶನ ಮಾಡಿ ಆ, ಮಂಗಳಾರತಿ ತಟ್ಟೆಗೆ ಇನ್ನೂರು ರೂಪಾಯಿ ಹಾಕ್ಬಿಡಪ್ಪ. ಆ, ಪೂಜೆದು ನೂರು ರೂಪಾಯಿ, ಆ, ಒಟ್ಟು ಮುನ್ನೂರು ರೂಪಾಯಿ ಮಂಗಳಾರತಿ ತಟ್ಟೆಗೆ ಹಾಕ್ಬಿಡು, ಆಯ್ತಾ? ಎಲ್ಲ ಒಳ್ಳೇದಾಗ್ಲಿ, ಬರ್ತೀನಿ ನಾನು.
ಇವಾಗ ಎಸ್ಕಲೇಟರ್ನ ರುಮ್ ರುಮ್ ಅಂತ ಎತ್ತಿ ನೋಡ್ತೀನಿ, ಹೆಂಗಾಗುತ್ತೆ ಗಾಡಿ ಅಂತ ಗೊತ್ತಾಗುತ್ತೆ.
ಅಯ್ಯೋ ಅಯ್ಯೋ ಅಯ್ಯೋ, ಹೋಯ್ತು ನನ್ನ ಸೊಂಟ. ಅಯ್ಯೋ ಅಯ್ಯೋ ಅಯ್ಯೋ, ದ್ರಾಬೆ ಅನಿಷ್ಟ ದರಿದ್ರ ಹುಡುಗನೇ, ನನ್ನನ್ನು ಬೀಳ್ಸಿ ಕೆಡವಿ ಬಿಟ್ಟಲ್ಲೋ. ಪಾಪ ಪುಣ್ಯ ಅಂತ ನಾನು ನಿಮ್ಗೆ ಪೂಜೆ ಮಾಡಿಕೊಟ್ರೆ ಬೈಕಿಂದು ನನ್ನ ಮೇಲೆ ಬೈಕನ್ನು ಹತ್ತಿಸ್ಬಿಡ್ತೀಯಲ್ಲೋ ದೇವಾ. ಹೋಯ್ತು ಕಣ್ರೋ ನನ್ನ ಸೊಂಟ.
ಅಯ್ಯೋ, ಪೂಜಾರ್ರೆ, ಎದ್ದೇಳಿ.
ಏನಪ್ಪ ಎದ್ದು ನಿಲ್ಲದು? ಸೊಂಟ ನೆಟ್ಟಗ್ ಮಾಡಕ್ಕೆ ಆಗ್ತಿಲ್ಲ, ಸೊಂಟ ಮುರ್ದಂಗ ಆಗ್ತಿದೆ.
ಅಪ್ಪ ಅಪ್ಪ, ಮಿಸ್ ಆಗಿ ಹ್ಯಾಂಡ್ಲನ್ ತಿರುಗಿಸ್ಬಿಟ್ಟೆ ಕಣಪ್ಪ, ಗೊತ್ತಾಗ್ಲಿಲ್ಲ. ಶ, ಯಾಕೋ ಯಾವಾಗ್ಲೂ ಎಡವಟ್ ಮಾಡ್ತೀಯಾ? ನಿನ್ನ ಜೊತೆ ಕರ್ಕೊ ಬಂದ್ರೆ ಅಲ್ಲೆಲ್ಲ ಫ್ಲಾಪೇ ಬಿಡು. ಈ ತರ ಎಲ್ಲ ಎಡವಟ್ ಮಾಡ್ತೀಯಲ್ಲ ನೋಡಲ್ಲಿ, ಭಟ್ರನ್ನೇ ಹಿಂಗ್ ಬೀಳ್ಸ್ಕಿದ್ಯಲ್ಲ. ಅವ್ರು ನೋಡು ಸೊಂಟ ನೋವು ಅಂತ ಹೇಳ್ತಿದ್ದಾರೆ, ನೆಟ್ಟಿಗೆ ನಿಲ್ಲಕ್ ಆಗ್ತಿಲ್ಲ. ಹುಟ್ಟು ತಲೆ ಹಟ್ಟೆ. ಸ್ಕೂಟಿಯಿಂದ ಇಳಿದು ಬಾರ ಪೂಜೆ ಮಾಡ್ತಾರೆ ಅಂತ ಹೇಳಿದ್ರೆ ಇಲ್ಲ ಸ್ಕೂಟಿಲೇ ಕುತ್ಕೊಂತೀನಿ ಅಂತ ಹಠ ಮಾಡಿದೆ. ನೋಡಿವಾಗ ನಿನ್ನಿಂದ ಪಾಪ ಭಟ್ರಿಗೆ ಎಷ್ಟು ಏಟಾಗಿದೆ. ಈ ತಲೆ ಹಟ್ಟೆ, ಮನೆಗ್ ಬಾ, ನಿನಗ್ ಮಾಡ್ತೀನಿ. ಬರೀ ಇಂಥ ಕೆಲಸನೇ. ಸ್ಕೂಟಿಗೆ ಏನಾದ್ರೂ ಆಗಿದ್ರೆ ಏನೋ ಮಾಡ್ಬೇಕಿತ್ತು. ಹಬ್ಬ ಸದ್ಯ ಗಾಡಿಗೆ ಏನು ಡ್ಯಾಮೇಜ್ ಆಗಿಲ್ಲ ಕಣೋ ತಮಣಿ. ಓ ಬಿಡು, ಭಟ್ರು ಒಂದ್ ಎರಡ್ ದಿನ ಸೊಂಟಕ್ ಮಸಾಜ್ ಮಾಡಿಸ್ಕೊಂಡ್ರೆ ಸರಿ ಹೋಗ್ತಾರೆ. ಈ ಅಲ್ವಾ ಭಟ್ರೆ? ಆ, ಸ್ವಲ್ಪ ನೆಟ್ಟಿಗೆ ನಿಂತ್ಕೊಳ್ಳಿ, ಸೊಂಟಕ್ಕೆ ಏನ್ ರಾವ್ ಬಡ್ದಿಲ್ಲ, ಸರಿನೇ ಇದೀರಾ. ಸದ್ಯ ಗಾಡಿಗೇನು ಆಗಿಲ್ಲವಲ್ಲ.
ನಿಮ್ ಸೊಂಟಕ್ಕೊಂಚೂರ್ ಮುಲಾಮ್ ಹಚ್ಚಿದ್ರೆ ಸರಿ ಹೋಗುತ್ತೆ. ಅದೇ ಗಾಡಿ ಏನಾದ್ರೂ ಹಾಳಾದ್ರೆ ರಿಪೇರಿ ಮಾಡ್ಸಕ್ ಸಾವಿರಾರು ರೂಪಾಯಿ ಬೇಕು. ನಮ್ ಪುಣ್ಯ, ನೀವು ಮಾಡಿದ ಪೂಜೆ ಚೆನ್ನಾಗ್ ಮಾಡಿದೀರ, ಅದಕ್ಕೆ ಗಾಡಿಗೆ ಏನು ಡ್ಯಾಮೇಜ್ ಆಗ್ಲಿಲ್ಲ.
ಅಯ್ಯೋ ಆಯ್ತು ಕಣಮ್ಮ, ಆಯ್ತು. ನಾನು ಮಾಡಿದ ಪೂಜೆ ಫಲ ಆಯ್ತಲ್ಲ, ಅಷ್ಟೇ ಸಾಕು. ನನ್ನ ಬೆನ್ನು ಮುರಿದೋದ್ರೇನು ಕಿತ್ತೋದ್ರೇನು, ನಿಮ್ ಸ್ಕೂಟಿ ಚೆನ್ನಾಗಿದೆಯಲ್ಲ, ನಿನಗೆ ಅಷ್ಟೇ ಸಾಕು ಅಲ್ವೇನಮ್ಮ? ನನ್ನ ಸೊಂಟ ಮುರಿದಂಗೆ ಆಗ್ತಿದೆ ನಿನ್ನ ಮಗನಿಂದ.
ಆ, ಭಟ್ರೆ, ಒಂದ್ ಕೆಲಸ ಮಾಡಿ, ಮುನ್ನೂರು ರೂಪಾಯಿ ಪೂಜೆ ಮಾಡಿ ದುಡ್ಡು ಕೊಡ್ತೀವಲ್ಲ, ಅದ್ರಲ್ಲಿ ಒಂದ್ ಇಪ್ಪತ್ತು ರೂಪಾಯಿಗೆ ಜನ ಔಷಧಿಲಿ ಮೈಕೈ ನೋವಿನ ಕ್ರೀಮ್ ಸಿಗುತ್ತೆ, ಒಳ್ಳೆ ಎಫೆಕ್ಟ್. ಹಚ್ಚಿದ ಕೂಡಲೇ ನೋವೆಲ್ಲ ಮಾಯ ಆಗ್ಬಿಡುತ್ತೆ. ತಗೊಂಡ್ ಮನೆ ಕಡೆ ಹೋಗಿ ಚೆನ್ನಾಗಿ ಹಚ್ಕೊಂಡ್ ಬಿಸಿನೀರ್ ಹಾಕೊಂಡ್ ಸ್ನಾನ ಮಾಡಿ, ಸೊಂಟ ನೋವು ಇರಲ್ಲ, ಏನ್ ನೋವು ಇರಲ್ಲ, ಆಯ್ತಾ? ತುಂಬಾ thanks ಭಟ್ರೆ, ಚೆನ್ನಾಗಿ ಪೂಜೆ ಮಾಡ್ಕೊಟ್ರಿ. ಹಿಂಗೆ ನೀವು ಮಾಡಿದ ಪೂಜೆಯಿಂದ ಯಾವ್ದು ಯಾವತ್ತೂ ನಮ್ ಗಾಡಿಗೆ ಡ್ಯಾಮೇಜ್ ಆಗ್ಲಿಲ್ಲ ಅಂದ್ರೆ ಸಾಕು.
ಮಣಿ, ಹಾ, ಒಳ್ಳೆ ಹೆಂಡತಿ, ಒಳ್ಳೆ ಮಗ ಸಿಕ್ಕಿದ್ದಾರೆ ಕಣಪ್ಪ. ಯಾರು ಸೊಂಟ ಮುರಿದ್ರು ಪರವಾಗಿಲ್ಲ, ಗಾಡಿ ಡ್ಯಾಮೇಜ್ ಆಗಬಾರ್ದು ಅನ್ನೋ ಹೆಂಡತಿ. ಮುಂದೆ ಯಾರಿದ್ರು ಪರವಾಗಿಲ್ಲ, ನಾನು ಗಾಡಿ ಓಡಿಸಿ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳೋ ಮಗ. ಓ ಹುಷಾರು ಕಣಪ್ಪ, ಗಾಡಿ ಕೀನ ಮನೆ ಒಳಗಡೆ ಎತ್ತಿಟ್ಟಿರು ಹುಷಾರಾಗಿ. ಮಗನ ಕೈಲಿ ಹೆಂಡತಿ ಕೈಲಿ ಸಿಗಕ್ ಬಿಡ್ಬೇಡ ಕಣಪ್ಪ. ಆ, ನನ್ನಂಥ ಮುದಿ ಮುದುಕರು ರೋಡಲ್ಲೆಲ್ಲ ಓಡಾಡ್ತಿರ್ತಾರೆ, ಆಮೇಲೆ ಅವ್ರ ಗತಿ ಎಲ್ಲ ಏನಾಗಬೇಕು? ಹುಷಾರಾಗಿ ಗಾಡಿ ಓಡಿಸು, ಒಳ್ಳೇದಾಗ್ಲಿ, ನಾನು ಬರ್ತೀನಿ.
ಕ್ಷಮಿಸಿ ಭಟ್ರೆ, ಕ್ಷಮಿಸಿ, ಓ, ತಪ್ಪಾಯ್ತು. ಆ, ನೀವಿನ್ನು ಹೋಗಿ ಬನ್ನಿ. ಆ, ಮುನ್ನೂರು ರೂಪಾಯಿ ದುಡ್ಡು ಒಳಗಡೆ ಬಂದು ಕೊಡ್ತೀನಿ. ಎಂತ ಅನಾಹುತ ಆಗ್ತಿತ್ತು ಇವತ್ತೆಷ್ಟು, ಗಾಡಿ ಡ್ಯಾಮೇಜ್ ಆಗ್ತಿತ್ತು ಗೊತ್ತಾ ಗಿರೀಶ? ಸದ್ಯ ಏನೋ ಭಟ್ರು ಮಾಡಿದ ಪೂಜೆ ಒಳ್ಳೆ ತರದಲ್ಲಿ ಮಾಡ್ಕೊಟ್ಟಿದ್ದಾರೆ, ಹಂಗಾಗಿ ಗಾಡಿಗೆ ಏನು ಡ್ಯಾಮೇಜ್ ಆಗ್ಲಿಲ್ಲ. ಅಯ್ಯೋ, ಎಲ್ಲಾದ್ರೂ ಗಾಡಿ ಮುಂದಕ್ಕೆ ಎಲ್ಲಾರು ಹೋಗಿ ಯಾವ್ದಾದ್ರು ಗೋಡೆ ಗಿಡೆ ಗುದ್ದಿದ್ರೆ ಏನಾಗ್ಬೇಕಿತ್ತು? ಏನೋ ಸದ್ಯ ಭಟ್ರಿಗೆ ಗುದ್ದಿತ್ತು. ಆ ಭಟ್ರೇನೋ ತುಂಬಾ ದೇವ್ರ ಪೂಜೆ ಮಾಡ್ತಾರೆ, ಹಂಗಾಗಿ ಅವ್ರಿಗೆ ಏನೂ ಆಗ್ಲಿಲ್ಲ. ಅದ್ರ ಜೊತೆಗೆ ನಮ್ ಸ್ಕೂಟಿಗೂ ಏನೂ ಆಗ್ಲಿಲ್ಲ. ಗಿರೀಶ ಇನ್ನೊಂದ್ಸಲ ಬೈಕ್ ಸ್ಕೂಟಿ ಹತ್ರ ಎಲ್ಲ ನಿಂತ್ರೆ ಬಾರಿಸ್ಬಿಡ್ತೀನಿ ನೋಡ್ತಿರು. ತಮಣಿ, ಕೀನ ಹುಷಾರಾಗಿಟ್ಟಿಡು, ಇನ್ಯಾವಾಗ್ಲೂ ಗಾಡಿನ ಆಫ್ ಮಾಡಿ ಇಡು ತಮಣಿ. ಹ್ಞೂ ಕಣೆ ಪಿಂಕಿ, ಹಂಗೆ ಮಾಡ್ಬೇಕು. ಇವನಿದಾನ ತಲೆ ಹಟ್ಟೆ, ಒಂದೊಂದ್ ತಲೆ ಹಟ್ಟೆ ಮಾಡಲ್ಲ ಇವನು. ಅಯ್ಯೋ, ನಡ್ರಿ ಇವಾಗ ಮನೆಗೆ. ಪಾಪ, ಸ್ಕೂಟಿ ತಗೊಂಡಿರೋದು ಮನೆಗೆ ಹೋಗೋದ್ ಬೇಡ, ಹೋಟ್ಲಿಗೆ ಕರ್ಕೊಂಡೋಗಪ್ಪ. ಮಸಾಲೆ ದೋಸೆ, ಗೋಬಿ ಮಂಚೂರಿ ಕೊಡ್ಸಪ್ಪ. ಹ್ಞೂ ತಮಣಿ, ನಂಗೂ ಆಸೆ ಆಗ್ತಿದೆ ಮಸಾಲೆ ದೋಸೆ, ಗೋಬಿ ಮಂಚೂರಿ ಎಲ್ಲ ತಿನ್ಬೇಕು ಅಂತ. ಕರ್ಕೊಂಡೋಗು, ಹೊಸ ಸ್ಕೂಟಿ ತಗೊಂಡಿದೀವಲ್ಲ, ಒಂದ್ ಪಾರ್ಟಿ ಮಾಡೋಣ. ಹ್ಮ್, ಆಯ್ತು ಪಿಂಕಿ, ಹತ್ರ ನಡಿ, ಹೋಟ್ಲಿಗೆ ಹೋಗಂಗೆ ಮಸಾಲೆ ದೋಸೆ ತಿನ್ಕೊಂಡು ಗೋಬಿ ಮಂಚೂರಿ ತಿನ್ಕೊಂಡು ಹೋಗೋಣ. ಹ್ಮ್, ಮೂಡೆಲ್ಲ ಆಫ್ ಮಾಡ್ಬಿಟ್ಟ ನಮ್ ಗಿರೀಶ. ಎಷ್ಟು ಖುಷಿ ಖುಷಿಯಾಗಿದ್ದೆ. ಹ್ಮ್, ಏನೋ ನೀನ್ ಹೇಳ್ದಂಗೆ ಸ್ಕೂಟಿಗೆ ಏನೂ ಆಗ್ಲಿಲ್ಲ, ಒಳ್ಳೇದಾಯ್ತು. ನೋಡಿ, ಹೋಗೋಣ ಇಲ್ಲಿಂದ. ಅಯ್ಯೋ ದೇವ್ರೇ, ಕಾಪಾಡಪ್ಪ. ಭಟ್ರಿಗೆ ದುಡ್ಡು ಕೊಟ್ಟು ಬರ್ತೀನಿ, ಹೊರಡೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಗಿರೀಶನ್ ತಲೆ ಆಟನ? ಸ್ಕೂಟಿ ಸ್ಟಾರ್ಟ್ ಮಾಡ್ಬಿಟ್ಟು ಭಟ್ರಿಗೆ ಗುದ್ಬಿಟ್ಟ. ಅಯ್ಯೋ, ಒಂದೊಂದ ಎರಡ ತಲೆ ಆಟ. ನಾವಂತೂ ಇವಾಗ ಹೋಗ್ತಾ ಹಂಗೆ ಹೋಟೆಲ್ಗೆ ಹೋಗಿ ಮಸಾಲೆ ದೋಸೆ ತಿನ್ಕೊಂಡು, ಹಂಗೆ ಗೋಬಿ ಮಂಚೂರಿ ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡ್ ಬರ್ತೀವಿ. ವಿಡಿಯೋನ ಲೈಕ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ, ಆಯ್ತಾ? ಆ, ಹಾಗೆ ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತೀರಿ. Bye bye, thank you.